ವಿಷ್ಣು ಸಮುದ್ರದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ನಿಮ್ಮ ಮಲಾಘಟ್ಟದ ಶರತ್ ಇಂಜಿನಿಯರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾನು ವಿಷ್ಣು ಸಮುದ್ರ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಮತ್ತು ವಿಷ್ಣು ಸಮುದ್ರ ಉಳಿವಿಗಾಗಿ ನಮ್ಮ ಜೊತೆ ಹೋರಾಟ ಮಾಡಿದಂಥ ಎಲ್ಲ ನಮ್ಮ ಜೊತೆ ಹೋರಾಟಗಾರರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಒಂದು ಸಣ್ಣದೊಂದು ನೀರಾವರಿ ಹಂಚಿಕೆಯಲ್ಲಿ ಒಂದು ಸಣ್ಣದೊಂದು ಸಿಹಿ ಸುದ್ದಿ ಹೇಳಲು ಬಂದಿದ್ದೀನಿ. ನಾವು ಕಳೆದ ವರ್ಷ ಮಾಡಿದಂಥ ವಿಷ್ಣು ಸಮುದ್ರ ಉಳಿಸಿ ಅಭಿಯಾನದ ಒಂದು ಪ್ರಥಮ ಗೆಲುವನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ನಿಮಗೆಲ್ಲ ಗೊತ್ತೇ ಇದೆ, ನಮಗೆ ಒಂದು 30 ವರ್ಷಗಳ ಹೋರಾಟದ ಫಲವಾಗಿ ನಮಗೆ ಅಬ್ಬೆಯಿಂದ 1.45 TMC ನೀರು ನಮಗೆ ಕಡೂರು ಜನಗಳಿಗೆ ಅಲೋಕೇಶನ್ ಆಗಿತ್ತು. ಕಡೂರು ಜನಗಳ ಸತತ ಹೋರಾಟದ ಫಲವಾಗಿ ಅದು 2011-12 ಸಾಲಿನಲ್ಲಿ ಅದು ನಮಗೆ ಅಲೋಕೇಶನ್ ಆಗಿತ್ತು. ಅದನ್ನು ಸದಾ ಬರಗಾಲದಲ್ಲಿ ಪೀಡಿತರಾಗಿದ್ದಂಥ ಸಿನ್ಕೆರೆ ಅಂದರೆ ನಮ್ಮ ವಿಷ್ಣು ಸಮುದ್ರಕ್ಕೆ ಹೆಚ್ಚಿನ ನೀರು ಕೊಡಬೇಕು ಅಂತ ಅದನ್ನು ಮತ್ತು ಮಠದ ಕೆರೆಗಳನ್ನು ಸೇರಿಸಿ ಅದನ್ನು ಮೊದಲನಾಗಿ ರೂಪಣೆ ಮಾಡಕ್ಕೆ ಹೊರಟಿದ್ರು. ಅದು ಆವಾಗ ಮೊದಲದಾಗಿ ಆ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಆದಾಗ ವಿಷ್ಣು ಸಮುದ್ರಕ್ಕೆ 50% ನೀರು ಕೊಡಬೇಕು ಅಂತ ಅದ್ರ ತೀರ್ಮಾನ ಆಯಿತು. ಅದಾದ ನಂತರ ಕೆಲವು ಕೆರೆಗಳು ಸೇರಿಸಿ ಅದನ್ನು 300 MCFTಗೆ ಫೈನಲ್ ಮಾಡಿ ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಷನ್ ಆಗಿತ್ತು. ಅದಾದ ನಂತರ ಆದಂಥ ರಾಜಕೀಯ ಬದಲಾವಣೆಯಲ್ಲಿ ಏನಾಯಿತು, ಆ ನಮ್ಮ ಚಿಕ್ಕಮಗಳೂರು ತರೀಕೆರೆ ಕೆರೆಗಳನ್ನು ಸೇರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಮಗೆ ನಮ್ಮ ವಿಷ್ಣು ಸಮುದ್ರ ನೀರನ್ನು ಹಂತ ಹಂತವಾಗಿ ಕಡಿತ ಮಾಡ್ಕೊಂಡು ಬಂದಿದ್ದರು. ಅಂದರೆ 425 MCFT ನೀರನ್ನು 50%ದಿಂದ 300 MCFT ಮಾಡಿದ್ರು. 300 MCFTಯಿಂದ ಮತ್ತು 200 MCFT ಮಾಡಿದ್ರು. ಕೊನೆಗೆ 80 MCFT ಮಾಡಿ ಅದನ್ನು ಪ್ರಾಜೆಕ್ಟ್ ಅಪ್ರೂವಲ್ ಮಾಡಿಸಿದ್ರು. ಆದರೆ ನಾವು ಆಗ ಇದು ನಮಗೆ ನಮ್ಮ ಭಾಗ ಆದಂಥ ಅನ್ಯಾಯ ಅಂತ ನಾವು ಅದನ್ನು ಪರಿಗಣಿಸಿ ನಾವೆಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಸುತ್ತಮುತ್ತ ಮುಖಂಡರುಗಳು ಎಲ್ಲರೂ ಮತ್ತು ಕಡೂರಿನ ಮುಖಂಡರುಗಳೆಲ್ಲ ಸೇರಿ ಕಳೆದ ವರ್ಷ 2020 ಫೆಬ್ರವರಿ 8ನೇ ತಾರೀಕು ವಿಷ್ಣು ಸಮುದ್ರ ಉಳಿಸಿ ಅಭಿಯಾನ ಶುರು ಮಾಡಿ ಆವತ್ತಿನ ದಿನ ನಾವು ಹೋರಾಟ ಮಾಡಿದ್ವಿ. ಆ ಹೋರಾಟದ ಪ್ರತಿಫಲವಾಗಿ ಆ ಹೋರಾಟವನ್ನು ಗಮನಿಸಿದ ಸರ್ಕಾರ ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಯವರು ನಮಗೆ ಅವತ್ತಿನ ದಿನ ಕೊಟ್ಟಿದ್ದಂತೂ ಕೆಲವು 9% ಅಂದರೆ 80 MCFT ಕೊಟ್ಟಿದ್ದರು. ನಾವು ಹೋರಾಟದ ನಂತರ ನಮ್ಮ ಹೋರಾಟವನ್ನು ಗಮನಿಸಿದ ಸರ್ಕಾರ ಆ 80 MCFT ನೀರನ್ನು 153 MCFTಗೆ ತಂದು ನಿಲ್ಲಿಸಿದೆ ಸ್ನೇಹಿತರೆ. ಅಂದರೆ ಮೊದಲು ಕೇವಲ 9% ನೀರು ಮಾತ್ರ ಕೊಟ್ಟಿದ್ದರು. ವಿಷ್ಣು ಸಮುದ್ರದ ಕೆಪಾಸಿಟಿಯ 9% ನೀರನ್ನು ಮಾತ್ರ ಕೊಟ್ಟಿದ್ದರು. ಈಗ ಲಾಸ್ಟ್ ಫೈನಲ್ ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡಿ ಒತ್ತಾಯ ಮಾಡಿದ್ದಕ್ಕೋಸ್ಕರ ಅದನ್ನು 153 MCFT ಮಾಡಿದ್ದಾರೆ. ಅಂದರೆ ಸ್ನೇಹಿತರೆ, ವಿಷ್ಣು ಸಮುದ್ರದ 18% ನೀರನ್ನು ನಮಗೆ ಈಗ ಕೊಡೋಕ್ಕೆ ಸರ್ಕಾರ ಮತ್ತು ಭದ್ರಾ ಮೇಲ್ದಂಡೆಯನ್ನು ಒಪ್ಕೊಂಡಿದ್ದಾರೆ. ಇದು ನಮ್ಮ ವಿಷ್ಣು ಸಮುದ್ರಕ್ಕೆ ಹೋರಾಟಕ್ಕೆ ತಂದ ಜಯ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಮತ್ತು ಇದು ನಮ್ಮ ಪ್ರಥಮ ಜಯ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಈ ಹೋರಾಟಕ್ಕೆ ನಮ್ಮ ಜೊತೆ ಭಾಗವಹಿಸಿದ್ದ ಎಲ್ಲ ನಮ್ಮ ವಿಷ್ಣು ಸಮುದ್ರ ಸುತ್ತಮುತ್ತಲಿನ ಗ್ರಾಮಸ್ಥರು, ಸ್ಥಳೀಯ ಮುಖಂಡರುಗಳು, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ ತಂಗಿಯರು, ಹೆಣ್ಣುಮಕ್ಕಳು ಮತ್ತು ಕಾಡೂರಿನ ಕೆಲವು ಮುಖಂಡರುಗಳು, ಆ ಮುಖಂಡರುಗಳಿಗೆ ನಾನು ಈ ಮೂಲಕ ಒಂದು ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಾವು ಇದು ನೋಡಿ ಸ್ನೇಹಿತರೆ, ಇದು ಈಗ ವಿಷ್ಣು ಸಮುದ್ರ ಕೆರೆಗೆ 153 MCFT ಕೊಟ್ಟಿರೋಂಥ ಒಂದು ನಮಗೆ ಅಧಿಕೃತ ಮಾಹಿತಿ ಬಬ್ಬರ್ ಭದ್ರಾಯಿಂದನೇ ಇದನ್ನ ನಮಗೆ ಕೊಟ್ಟಿದ್ದಾರೆ. ಇಲ್ಲ, ಲಾಸ್ಟ್ ಟೈಮ್ ಇದ್ದಿದ್ದು ಕೇವಲ 80 MCFT. Vishnu ಸಮುದ್ರ ಮಲ್ಲಘಟ್ಟ ಇಲ್ಲಿ ನೋಡಿ ಪಾಂಪ್ಲೆಟಲ್ಲಿ ವಿಷ್ಣು ಸಮುದ್ರಕ್ಕೆ ನಾವು ಲಾಸ್ಟ್ ಟೈಮ್ ಕೊಟ್ಟಿದ್ದು, ಅವ್ರು ಕೊಟ್ಟು ಕೇವಲ 80 MCFT ಕೊಟ್ಟಿದ್ದು. ನಾವು ಅದನ್ನ 8ನೇ ತಾರೀಕು ಹೋರಾಟ ಮಾಡಿ ನಾವು ಕೊಟ್ಟಿದ್ದಾರೆ. ನಾನು ಮೊದಲನೇದಾಗಿ ನಮ್ಮ ಹೋರಾಟಕ್ಕೆ ಸಹಕರಿಸಿದ ಎಲ್ಲರಿಗೋಸ್ಕರ ನಾನು ಇದನ್ನು ಅಭಿನಂದನೆಗಳು ತಿಳಿಸ್ತೀನಿ. ಮತ್ತು ಮುಂದಿನದಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಅವತ್ತಿನ ದಿನ ನಾವು ಹೋರಾಟ ಶುರು ಮಾಡಿದ್ದು ವಿಷ್ಣು ಸಮುದ್ರಕ್ಕೆ 50% ನೀರು ತರಬೇಕು ಅಂತ. ಏನು ಏತ ನೀರಾವರಿಯಲ್ಲಿ ನ್ಯಾಯಯುತವಾಗಿ ಕೊಡ್ತಿರೋದಂಥ 50% ನೀರು ತರಬೇಕು ಅಂತ 40ರಿಂದ 50% ನೀರನ್ನು ಏತ ನೀರಾವರಿಯಲ್ಲಿ ನಮ್ಮ ವಿಷ್ಣು ಸಮುದ್ರ ತುಂಬಿಸ್ಬೇಕು, ಪ್ರತಿ ಬಾರಿ ತುಂಬಿಸ್ಬೇಕು. ಯಾಕೆಂದರೆ ನಮ್ಮ ವಿಷ್ಣು ಸಮುದ್ರ ತುಂಬೋದು 15ರಿಂದ 20 ವರ್ಷ ಅಥವಾ 10ರಿಂದ 15 ವರ್ಷ ಅಂತ ನಮ್ಮ ನೀರಾವರಿ ತಜ್ಞರೇ ಹೇಳಿದ್ದಾರೆ. ಹಂಗಾಗಿ ಇದು ಶಾಶ್ವತವಾಗಿ ಬತ್ತೋಗಿರೋಂಥ ಕೆರೆ ಆಗಿದ್ದರಿಂದ ನಾವು ಇದನ್ನು ಉಳಿಸ್ಕೊಬೇಕು ಅನ್ನೋ ಕಾರಣಕ್ಕೆ 40% ನೀರು ತರಬೇಕು ಅಂತ ನಮ್ಮ ಹೋರಾಟ ನಾವು ಶುರು ಮಾಡಿದ್ವು ಸ್ನೇಹಿತರೆ. ಶುರು ಮಾಡಿದ್ದು. ಆದರೆ ಅವತ್ತಿನ ದಿನಗಳಲ್ಲಿ ಕೆಲವು ನಮ್ಮ ಸ್ಥಳೀಯ ಲೀಡರ್ಗಳಾಗಿರ್ಬೋದು, ಕೆಲವು ನಮ್ಮ ಸ್ಥಳೀಯರು, ಅಯ್ಯ ಬಿಡಿ, ಅವರು ಹೋರಾಟ ಮಾಡಿದ ತಕ್ಷಣ ನೀರು ಕೊಡ್ತಾರಾ, ಅವ್ರು ಹೋದ ತಕ್ಷಣ ನೀರು ಸಿಗುತ್ತಾ, ಎಂತೆಂಥವ್ರೆ ಪ್ರಯತ್ನ ಪಟ್ಟಿದ್ರು ಆಗಲಿಲ್ಲ, ಇವ್ರ ಕೈಯಲ್ಲಿ ಏನಾಗುತ್ತೆ ಆ ಥರ ಅನೇಕ ಅಡೆತಡೆಗಳನ್ನು ತಂದು ಅಡೆತಡೆ ಮಾತುಗಳನ್ನಾಡಿದರು. ನಾನು ಇವತ್ತು ಅವರಿಗೆಲ್ಲರಿಗೂ ನಮ್ಮ ವಿಷ್ಣು ಸಮುದ್ರ ಹೋರಾಟದ ನಂತರ ಪ್ರಪ್ರಥಮ ಬಾರಿಗೆ ನೀರಿನ ಏರಿಕೆ ಆಗಿರೋದೇ ಅವ್ರಿಗೆ ಕೊಟ್ಟರೆ ನಾವು ಕೊಟ್ಟರೆ ಉತ್ತರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಅವತ್ತಿನ ದಿನಗಳ ಕಟ್ಟೆ ಮೇಲೆ ಕೂತ್ಕೊಂಡು ಎಲ್ಲರೂ ವಿಷ್ಣು ಸಮುದ್ರ ಹೋರಾಟಕ್ಕೆ ಅಡ್ಡ ಅಡ್ಡ ಮಾತಾಡಿದ್ರು. ಆದರೆ ನಾವು ಅದನ್ನ ಯಾವುದನ್ನು ತಲೆ ಕೆಡಿಸ್ಕೊಂಡಲೇ ನಾವು ನಮ್ಮ ಸಂಘಟನೆಗರು ಹಳ್ಳಿ ಹಳ್ಳಿ ತಿರುಗಿ ಸಂಘಟನೆ ಮಾಡಿ ಅದ್ರ ಬಗ್ಗೆ ಜನಗಳಿಗೆ ಮನವರಿಕೆ ಮಾಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಪ್ರಯತ್ನ ಪಟ್ಟು, ಆದರೆ ನಾವು ಅಷ್ಟು ದೊಡ್ಡ ಹೋರಾಟ ಆಗಲಿಲ್ಲ. ಒಂದು 100-150 ಜನ ಸೇರಿ ಹೋರಾಟ ಮಾಡಿದ್ದು. ಅದರಿಂದ ನಮಗೆ ಒಂದು ಇವತ್ತು ಅದರಿಂದ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತು ಅವತ್ತು ನಮ್ಮ ಹೋರಾಟಕ್ಕೆ ನಮ್ಮ ನಿಲ್ಲಿಸಿದಂಥವರಿಗೆ ಇವತ್ತಿನ ನೀರಾವರಿ ಹೆಚ್ಚಾಗಿರುವುದೇ ಅವ್ರಿಗೊಂದು ಉತ್ತರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಆದರೆ ನಾವು ಹೊರಟಿದ್ದು 50% ನೀರು ತರಬೇಕು ಅಂತ, ಆದರೆ ಈಗ ಕೊಟ್ಟಿರೋದು. ಸ್ನೇಹಿತರೆ, ಅವತ್ತು ನಾವು ಹೋರಾಟ ಶುರು ಮಾಡಿದ್ದು ವಿಷ್ಣು ಸಮುದ್ರ ಕೆಪಾಸಿಟಿಯ 40ರಿಂದ 50% ನೀರು ಕೊಡಬೇಕು ಅಂತ. ಅದು ಅವತ್ತಿನ ಉದ್ದೇಶದ ಹೋರಾಟ ಉದ್ದೇಶದ ಶುರು ಮಾಡಿದ್ದೆ ಆ ರೀತಿ. ಅಂದರೆ ವಿಷ್ಣು ಸಮುದ್ರ 40ರಿಂದ 50% ಅಂದರೆ 425 MCFT ನೀರು, ಅಂದರೆ 50%. ಆದರೆ ಇವತ್ತು ಸರ್ಕಾರ ಕೊಟ್ಟಿರೋದು ಕೇವಲ ಅಷ್ಟು 18%, ಅಂದರೆ 153 MCFT. ಆದರೆ ನಾವು ಹೋರಾಟ ಕೈ ಬಿಡೋದಿಲ್ಲ. ನಮಗೆ ನೀವು ಯಾವ ಥರ ನಮಗೆ 50% ನೀರು ಏತ ನೀರಾವರಿ ಕೊಡಿ. ಯಾಕೆಂದರೆ ಈ ವಿಷ್ಣು ಸಮುದ್ರ ಶಾಶ್ವತ ಬತ್ತೋಗಿದೆ. ಅಂದರೆ ಇದಕ್ಕೆ ಯಾವುದೇ ಅರಿವು ಇಲ್ಲ, ಯಾವುದೇ ಬೆಟ್ಟದ ಅರಿವು ಇಲ್ಲದಿರೋ ಕಾರಣದಿಂದ 10 ವರ್ಷಕ್ಕೋ 15 ವರ್ಷಕ್ಕೋ 20 ವರ್ಷಕ್ಕೋ ಒಂದ್ಸತಿ ತುಂಬುತ್ತೆ. ಅದು ತುಂಬಿದ್ರು ತುಂಬೋದು, ಬಿಟ್ಟರು ಬಿಡ್ಬೋದು. ಇದು ನಾವು ಹೇಳ್ತಿರೋದಲ್ಲ, ನೀರಾವರಿ ತಜ್ಞರು ಹೇಳ್ತಿರೋಂಥ ವಿಷಯ ಇದು. ಹಂಗಾಗಿ ನಮಗೆ ನೀವು 50% ನೀರು ಏತವರಿ ನೀರು ಕೊಡಲೇಬೇಕು. ಯಾಕಂದ್ರೆ ನೀವು ಪ್ರತಿ ವರ್ಷ ತುಂಬುವಂಥ ಕೆರೆಗಳಿಗೆ, ತರೀಕೆರೆಗೆ, ಚಿಕ್ಕಮಗಳೂರಿಗೆಲ್ಲ ಕೊಡ್ತೀರಾ. ಅಬ್ಬೆಗೆ ಹೋರಾಟ ಮಾಡಿದವರು ನಾವು, kadur ತಾಲೂಕಿನವರು, kadur ಜನಗಳು, ನಮ್ಮ ತಂದೆಯರು, ನಮ್ಮ ಹಿರಿಕರೆಲ್ಲ ಆವತ್ತಿನ ದಿನ ಜಾಥಾ ಮಾಡಿ, ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡಿ ತಂದಿದ್ದ ನೀರ ನೀವು chickmagalur Tarikere ಕೊಡೋದು ನ್ಯಾಯ ಅಲ್ಲ. ಇದು ಯಾರ್ದೋ ನೀರು ಎಲ್ಲ ಯಾರ್ದೋ ಜಾತ್ರೆ ಅನ್ನಂಗೆ ಆಗಿದೆ ಇದು. ಕೇಳೋರಿಲ್ಲ, ಬಿಡೋರಿಲ್ಲ ಅನ್ನಂಗೆ. ಇವತ್ತು ಅದ್ರ ಬಗ್ಗೆ ಬೇಡ. ನಮಗೆ 50% ನೀರು ನಮಗೆ ಯಾವ ಥರದನ್ನ ಕೊಡಿ. ನೀವು ಇಲ್ಲ ಇದೇ ಅಲ್ಲ ಯೋಜನೆಯಲ್ಲೇ ನಮಗೆ 40% ಏರಿಕೆ ಮಾಡಿರಿ. ಇಲ್ಲ ಅಂದರೆ ಸ್ಟಾರ್ಟಿಂಗ್ ಶುರು ಮಾಡಿದಂಥ 300 MCFTನಾರ ಕೊಡಿ. ಇಲ್ಲ ಇದ್ರಕ್ಕೆ ಇಲ್ಲ ಅಂದರೆ ನೀವು ಐನ್ ಕೆರೆ ಇಲ್ಲ ಹತ್ರದಲ್ಲೇ ಇರೋದೆ ಐನ್ ಕೆರೆ ನಮಗೇನು 400 MC 400 feet ಅಡಿ ನಮಗೆ ಹೈಟಲ್ಲಿದೆ, 400 ಅಡಿ ಹೈಟಲ್ಲಿದೆ. ಅಂದರೆ ನಮ್ಮಲ್ಲಿ ಇವತ್ತು ನೀವು ಭದ್ರಾಯಿಂದ ಸಾವಿರಾರು ಅಡಿ ಕೆಳಗಿಂದ ನೀರು ನಮಗೆ ಎತ್ತಿ kadur ಕೊಡ್ತಿರ್ಬೋದು. 400 ಅಡಿಯಿಂದ ಗ್ರಾವಿಟಿ ಮೇಲೆ ನಮ್ಗೆ ಕೊಡೋದು ಒಂದು ದೊಡ್ಡ ವಿಷಯ ಅಲ್ಲ. ಅದಕ್ಕೆ ಇವತ್ತು ಇಚ್ಛಾಶಕ್ತಿ ಅವಶ್ಯಕತೆ ಇದೆ ಅಷ್ಟೇ ನಮಗೆ. ಇವತ್ತು ರಾಜಕಾರಣಿಗಳ, ನಮ್ಮ ಭಾಗದ ಮುಖಂಡರುಗಳ ಇಚ್ಛಾಶಕ್ತಿ ಅವಶ್ಯಕತೆ ಇದೆ. ಆದರೆ ನೀವು ಇಲ್ಲಾಂದ್ರೆ ಐನ್ ಕೆರೆಯಿಂದಲೇ ನಮ್ಗೆ ಗ್ರಾವಿಟಿ ಮೇಲೆ ಕೊಡಿ. ಇಲ್ಲ ಮುಂದಿನ ದಿನಗಳಲ್ಲಿ ಇಲ್ಲೇ ಹೋಗ್ತೀರಾ, 5 ಕಿಲೋಮೀಟರ್ ದೂರದಲ್ಲಿ ಹೋಗ್ತೀರಾ ಅಂತ ಭದ್ರಾ ಮೇಲ್ದಂಡೆಯಿಂದನೇ ಕೊಡಿ. ಯಾಕಂದ್ರೆ ಭದ್ರಾ ಮೇಲ್ದಂಡೆಯಿಂದ ತುಮಕೂರು 7 TMC ತಗೊಂಡು ಹೋಗ್ತಿದ್ದಾರೆ. ಈಗ ತುಮಕೂರಿಗೆ ಹೋಗೋಕ್ಕೆ ತುಂಬಾ ಹಲವು ವರ್ಷಗಳು ಬೇಕು ಚಾನಲ್ ಅಲ್ಲಿಗೆ ಹೋಗೋಕ್ಕೆ. ನೀವು ಆ ಸಮಯದಲ್ಲಿ ನಾವು ಆ ನೀರು ಉಪಯೋಗಿಸ್ಕೊಂಬಂತೀವಿ. ಇಲ್ಲಾಂದ್ರೆ ಸ್ನೇಹಿತರೆ, ಇವತ್ತು ಕೆಲವೊಂದ್ಸಲಿ ಈ ಯೋಜನೆಯಲ್ಲಿರೋಂಥ 40-50% ಕೆರೆಗಳು ಪ್ರತಿ ವರ್ಷ ತುಂಬುತ್ತವೆ. ಆ ನೀರುಗಳ ಇವರು ಸ್ಟಾರ್ಟಿಂಗ್ ಅದು ಹೊಡೆದ್ಬಿಟ್ರೆ ನೆಕ್ಸ್ಟ್ ಮಳೆ ಬಂದ ಅರ್ಧ ಹಳ್ಳದಲ್ಲಿ ಹೋಗುತ್ತೆ ವಾಪಸ್ಸು, ಮತ್ತೆ ಡ್ಯಾಮಿಗೆ ಹೋಗುತ್ತೆ. ಅದರಿಂದ ಏನೂ ಈ ಯೋಜನೆ ಉಪಯೋಗ ಆಗೋದಿಲ್ಲ. ಹಂಗಾಗಿ ದಯಮಾಡಿ ನೀವು ನಮಗೆ ಇಲ್ಲೇ ಭದ್ರಾ, ಅಪ್ಪರ್ ಭದ್ರಾ ಇಲ್ಲ ಎತ್ಕೆರೆ ಚಟ್ನಿ ಹತ್ರ ಹೋಗ್ತಿರೋ ಭದ್ರಾ ಚಾನಲಿಗೆ ಒಂದು ಪಂಪ್ ಹೌಸ್ ಕಟ್ಟಿದ್ರೆ ನಾಳೆಗೆ ನಾವು ಆ ನೀರನ್ನ ನಾವು ಎತ್ಕೊಬೋದು. ನೀವೆಲ್ಲೋ ತರೀಕೆರೆ ಕಟ್ಟಿ ನಾಳೆ ತರೀಕೆರೆ ಯಾರೋ ಶಾಸಕರಿರ್ತಾರೆ, ಯಾರೋ ಅಧಿಕಾರಿಗಳಿರ್ತಾರೆ, ನಾವು ಅವ್ರಿಗೆ ಲೆಟರ್ ಬರೆದು ಸಹ ನಮಗೆ ಉಳಿದಿರೋ ನೀರು ಕೊಡಿ ಅಂತ ತರಿಸ್ಕೊಳೋದು ಅಷ್ಟೊಂದು ಈಸಿ ಇಲ್ಲ. ನೀರಾವರಿ ವ್ಯವಸ್ಥೆಯಲ್ಲಿ ಹೇಳೋದು ತುಂಬಾ ಈಸಿ, ಹೇಳ್ಬೇಕಾದ್ರೆ ಏನ್ ಬೇಕಾ ಹೇಳ್ಬೋದು, ಅದು ಅಷ್ಟು ಈಸಿ ಇಲ್ಲ. ಇಲ್ಲೇ ನಾವು ಪಂಪ್ ಹೌಸ್ ಕಟ್ಟಿದ್ರೆ ನಾಳೆ ನಮಗೆ ಅಲ್ಲಿ ಉಳಿತಾಯ ನೀರನ್ನು ಮತ್ತು 7 TMC Tarikere ಹೋಗ್ತಿರೋಂಥ, ತುಮಕೂರಿಗೆ ಹೋಗ್ತಿರೋಂಥ ನೀರನ್ನು ನಾವು ಇಲ್ಲಿ ಯೂಸ್ ಮಾಡ್ಬೋದು. ಮತ್ತೆ ನಮ್ಮಲ್ಲೇ ಪಂಪ್ ಹೌಸ್ ಇರೋದ್ರಿಂದ ಅದು ನಮ್ಮ ಶಾಸಕ ಅಂಡರಲ್ಲೇ ಬರುತ್ತೆ. ಇಲ್ಲಿ ಭದ್ರಾ ನೀರಾವರಿ ಅಧಿಕಾರಿ ಅಂಡರ್ಲ್ಲೇ ಬರುತ್ತೆ. ಅವತ್ತು ನಮ್ಮ ಮಾತುಗಳು ನಡೆಯುತ್ತೆ. ಈ ತರೀಕೆರೆಯಲ್ಲಿ ಕಟ್ಟಿದ್ರೆ ಅದು ಪಂಪ್ ಹೌಸ್ ಅಲ್ಲಿ ಆಗಲ್ಲ. ಕನಿಷ್ಠ ಪಕ್ಷ ನಮ್ಮ ಭಾಗಕ್ಕೆ ನಮ್ಮ ವಿಶ್ವಸಮುದ್ರ ಕೊಡೋಂಥ ನೀರು ಹೆಚ್ಚಿದ ವಿಶ್ವ ಹೆಚ್ಚುವರಿ ಹೆಚ್ಚು ನೀರು ಇರೋದ್ರಿಂದ ಆ ಪಂಪ್ ಹೌಸ್ ಇಲ್ಲೇ ಕಟ್ಟಿ ಅಂತ ನಾನು ನಿಮ್ಗೆ ಕೇಳ್ಕೊಂತೀನಿ. ಇಲ್ಲ ಅಂದ್ರೆ ಅರಸೀಕೆರೆ, ಇಲ್ಲೇ ಹತ್ರದಲ್ಲಿ ಅರಸೀಕೆರೆಯಲ್ಲಿ ಎತ್ತಿನೊಳಗೆ ಹೋಗ್ತಾ ಇದೆ. ಎತ್ತಿನೊಳಗೆ ಇದರಿಂದ ನಮಗೆ ನೀರು ಕೊಡಿ. ಈಗ ಯಾಕೆ ನಾವು ಈಗ ಅರಸೀಕೆರೆ ಕೆರೆಗಳು ನಾವು ಸೇರಿಸಿದೀವಲ್ವಾ? ಅರಸೀಕೆರೆ ಕೆರೆಗಳಂದ್ರೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಕೆರೆಗಳು ಸೇರಿಸ್ಕೊಂಡಿದ್ದಾರಲ್ಲ. ಅವ್ರು ಯಾವತ್ತು ಹೋರಾಟ ಮಾಡಿದ್ರೆ ನಮ್ಮ ಹಬ್ಬಕ್ಕೆ ಬಂದು ಕೊಟ್ಟಿದ್ರ? ಈಗ ನಮಗೂ ಅದರಿಂದ ನೀರು ಕೊಡಿ, ವಿಶ್ವಸಮುದ್ರ ನೀರು ಕೊಡಿ, ವಿಶ್ವಸಮುದ್ರನ ಪರಿಗಣನೆ ಮಾಡಿ, ವಿಶ್ವಸಮುದ್ರದ ದೊಡ್ಡ ಕೆರೆ ಉಳಿಸ್ಕೊಳಕ್ಕೆ ನಮಗೆ ಸಹಾಯ ಮಾಡಿ. ಇವತ್ತು ವಿಶ್ವಸಮುದ್ರ ಮೂರು ಭಾಗದಲ್ಲಿ ನೀರು ಹರಿದು ಹೋಗ್ತಾ ಇದೆ. ಹಂಗಾಗಿ ನಮಗೆ ನೀವು ಭದ್ರಾ ನಮಗೆ ಇಲ್ಲಿ ಭದ್ರಾ ಚಲನಾರ ಕೊಡಿ, ಇದೇ ನೀರಲ್ಲಿ ಹೆಚ್ಚುವರಿ ಮಾಡಿ, ಇಲ್ಲ ಅಂದ್ರೆ ಐನಕೆರೆಯಿಂದ ನೀರು ಕೊಡಿ. ಯಾವುದೇ ರೀತಿಯಲ್ಲಿ ನಮಗೆ ನೀರು, ನಮಗೆ 50% ನೀರು ನಮಗೆ ವಿಶ್ವ ಕೊಡಬೇಕು ಅನ್ನೋದು ನಮ್ಮ ಪ್ರಬಲ ಒತ್ತಾಯವಾಗಿದೆ, ಒತ್ತಾಯ ಇದೆ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಇವತ್ತು ನಾವು ಯಾಕೆ ಇವತ್ತು ವಿಶ್ವ ಸಮುದ್ರಕ್ಕೆ ನಾವು ಇಷ್ಟೊಂದು ಪ್ರಾಧಾನ್ಯತೆ ಕೊಡ್ತಾ ಇದೀವಿ ಅಂತ ಈಗಿನ ಯುವಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು 10-15 ವರ್ಷದಿಂದ ನೀರೇ ತುಂಬಿಲ್ದಿರೋದ್ರಿಂದ ಯುವಕರಿಗೆ ಗೊತ್ತಿಲ್ಲ ಯಾಕೆ ವಿಷ್ಣು ಸಮುದ್ರ ನಾವು ಇಷ್ಟೊಂದು ಪ್ರಾಧಾನ್ಯತೆ ಕೊಟ್ಟು ವಿಷ್ಣು ಸಮುದ್ರಕ್ಕೆ ಇಷ್ಟೊಂದು ಹೋರಾಟ ಮಾಡ್ತಾ ಇದೀವಿ. ನಾವು ಆ ಕಡೆ ಈ ಕಡೆ ಪಕ್ಕದಲ್ಲಿರೋ ಕೆರೆಗಳು ಕೊಟ್ಟಿದ್ರು ನಾವು ಯಾಕೆ ನಾವು ಅದ್ ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಸ್ನೇಹಿತರೆ, ವಿಷ್ಣು ಸಮುದ್ರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಕೆರೆ, ಅತಿ ದೊಡ್ಡ ಕೆರೆ ಮತ್ತೆ ರಾಜ್ಯದಲ್ಲಿ ದೊಡ್ಡ ಕೆರೆಗಳಲ್ಲಿ ಇದು ಒಂದು. ಇಷ್ಟು ದೊಡ್ಡ ಕೆರೆ ಇದು ಅಂದ್ರೆ ಇದರ 50% ಇರೋಂಥ ಕೆರೆ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ. ಇದು ಸಾಮಗ್ರಿ ಸಹಾಯತೆ ಇರುವಂಥ 50% ಕೆರೆ ಇದರ ಯಾವುದು ಜಿಲ್ಲೆಯಲ್ಲೇ ಯಾವುದೂ ಇಲ್ಲ. ಅದಾದ ನಂತರ ಇದು ನಿಮಗೆ ಜನರಲ್ ಆಗಿ ಅರ್ಥ ಹಂಗೆ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಎಷ್ಟು ದೊಡ್ಡ ಕೆರೆ ಅಂದ್ರೆ 1200 ಹೆಕ್ಟೇರ್ ಇದೆ ಸ್ನೇಹಿತರೆ. ಇದು ಕೆರೆ 1200 ಹೆಕ್ಟೇರ್ ಇದೆ. ನಿಮ್ಗೆ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಮಲ್ಲಾಘಟ್ಟ ಕೆರೆ ನಮ್ಮ ವಿಶ್ವಸಮುದ್ರ ಲೈವ್ ಕೆಪಾಸಿಟಿ ಬಂದು 853 MCFT, ಅಂದ್ರೆ 0.83 TMC. ಆ 0.8 TMC live capacity ಅಂದ್ರೆ ಅದು ವಿಶ್ವಸಮುದ್ರ ತುಂಬಿ ಕೋಡ್ ಬಿಡಬೇಕು ಅಂದ್ರೆ ಲೈವ್ ಕೆಪಾಸಿಟಿ ಫ್ರೀ ಬೋರ್ಡ್ ಎಲ್ಲ ಇರುತ್ತೆ. ಆ ಕೋಡ್ ಬಿಡಬೇಕು ಅಂದ್ರೆ 1 TMC ಹೆಚ್ಚು ನೀರು ಬೇಕು ನಮ್ಗೆ, 1 TMC ಹೆಚ್ಚು ನೀರು ಬೇಕಾಗುತ್ತೆ. ನಾವು ಜನರಲ್ ಆಗಿ ಎಷ್ಟು ದೊಡ್ಡ ಕೆರೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಮಲ್ಲಾಘಟ್ಟ ಕೆರೆ ಬಂದ್ಬಿಟ್ಟು 9.36 MCFT, ಅದಕ್ಕೆ 4.4 MCFT ನೀರು ನಮಗೆ ಈಗ 50% ಅಂತ ಕೊಟ್ಟಿದ್ದಾರೆ. ಮಲ್ಲಾಘಟ್ಟ ಅಂತ ಕೆರೆನ 90ರಿಂದ 95 ಕೆರೆ ಹಾಕಿದ್ರೆ ಒಂದು ವಿಶ್ವ ಸಮುದ್ರ ಆಗುತ್ತೆ. ಅದೇ ಚಟ್ನಳ್ಳಿ ಆಲಘಟ್ಟ ಕೆರೆನ 70ರಿಂದ 80 ಕೆರೆಗಳು ಹಾಕಿದ್ರೆ ಒಂದು ವಿಷ್ಣು ಸಮುದ್ರ ಆಗುತ್ತೆ. ಇನ್ನೂ ನಿಮಗೆ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ ಸಿಂಗಟಕೆರೆ ಕೆರೆ ಇದೆಯಲ್ಲ, ಅದು ನಮ್ಮ ಭಾಗದಲ್ಲಿ ಸ್ವಲ್ಪ ದೊಡ್ಡ ಕೆರೆ ಅಂತ ಇದೆ. ಅದು ಅಂತ ಆ ಕೆರೆನೂ ಕೂಡ 20ರಿಂದ 30 ಕೆರೆಗಳು ಹಾಕ್ಬೇಕಾಗತ್ತೆ ಸ್ನೇಹಿತರೆ, ನಮ್ಮ ವಿಷ್ಣು ಸಮುದ್ರ ತುಂಬ ಒಂದು ವಿಷ್ಣು ಸಮುದ್ರ ಆಗಬೇಕು ಅಂದ್ರೆ. ಅದಕ್ಕೋಸ್ಕರ ನಾವು ಇವತ್ತು ನಾವು ವಿಷ್ಣು ಸಮುದ್ರ ಉಳಿಸ್ಕೊಬೇಕು, ಉಳಿಸ್ಕೊಳ್ಳೇಬೇಕು ಅಂತ ನಾವು ಇವತ್ತು ಹಠ ಬಿದ್ದು ಸ್ನೇಹಿತರೆ, ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ.
ಯಾಕೆ ಸ್ನೇಹಿತರೆ, ಈಗ ನಾವು ಇದು ನಮ್ಮ ವಿಷ್ಣು ಸಮುದ್ರ ನೀರು ತಂದ್ರೆ ಸುತ್ತಮುತ್ತಲಿನ ಎತ್ಕೆರೆ ಪಂಚಾಯತಿ, ಕೆರೆಸಂತೆ ಪಂಚಾಯತಿ, ಸೋಮಳ್ಳಿ ಪಂಚಾಯತಿ, ಮಾದಾಪುರ ಪಂಚಾಯತಿ, ಮಲ್ಲಾಪುರ ಪಂಚಾಯತಿಯಿಂದ ಇಟ್ಕೊಂಡು ಸಿಂಕೆರೆ ಪಂಚಾಯತಿ ಇಟ್ಕೊಂಡು ಪಂಚನಹಳ್ಳಿ ತನಕ ಅದು ಸೀಪೇಜ್ ಹೋಗುತ್ತೆ. ಅದು ನೀರಾವರಿ ತಜ್ಞರು ಅದನ್ನ ಹೇಳಿರೋದು, ಅದು ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಷಯ. ಈ ಕಡೆ ಯಗಟಿ ತನಕ ಅದು ಸೀಪೇಜ್ ನೀರು ಹೋಗುತ್ತೆ, ಯಗಟಿ ತನಕ ನಮ್ಮ ಬೋರ್ ಒಳಗೆ ಓಡ್ತವೆ. ಹಂಗಾಗಿ ನಾವು ವಿಷ್ಣು ಸಮುದ್ರ ನಾವು ಉಳಿಸ್ಕೊಳ್ಳೇಬೇಕಾಗಿದೆ. ನಾವು ಉಳಿಸ್ಕೊಂಡು ನಮಗೆ ನಮ್ಮ ಅದು ವಿಷ್ಣು ಸಮುದ್ರನ ನಮ್ಮ ಅದೃಷ್ಟ, ಅದನ್ನ ಅದೃಷ್ಟ ನಾವು ಕಾಪಾಡ್ಕೊಂಡು ಮುಂದಿನ ದಿನಗಳೇ ನಾವು ಶಾಶ್ವತ ನೀರಾವರಿ ಆಗಬೇಕಾಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಹೋರಾಟವನ್ನು ಸುತ್ತಮುತ್ತಲ ಇರೋದು 50-60 ಹಳ್ಳಿಗಳೆಲ್ಲ ಸೇರಿ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರಿಗೂ ಅದನ್ನು ಮನವರಿಕೆ ಮಾಡಿಸಿ ಪಕ್ಷಾತೀತವಾಗಿ ನಾವು ಮುಂದುವರಿಸಬೇಕು ಅಂತ ನಾವು ಅದನ್ನ ಬಯಸ್ತೀವಿ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ನಮ್ಮ ಭಾಗದಲ್ಲಿ ತುಂಬಾ ವರ್ಷಗಳಿಂದ ವಿಷ್ಣು ಸಮುದ್ರಕ್ಕೋಸ್ಕರ ಹೋರಾಟಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಂಗಾರೆ ಯಾಕೆ ವಿಫಲ ಆಗ್ತಾ ಇದೆ, ಇದು ನಾನು ಮೇನ್ ಆಗಿ ಇವತ್ತು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ನಮ್ಮ ಭಾಗದಲ್ಲಿ ಯಾಕೆ ವಿಷ್ಣು ಸಮುದ್ರ ಹೋರಾಟಗಳು ವಿಫಲ ಆಗುತ್ತೆ ಅಂದ್ರೆ, ನಮ್ಮ ಭಾಗದ ಜನಗಳಿಗೆ ಸ್ವಲ್ಪ ನೀರಾವರಿಯ ಜ್ಞಾನದ ಕೊರತೆ ಇದೆ. ಅದನ್ನು ಒಪ್ಕೊಂತೀನಿ. ಈಗ ನಾನೊಬ್ಬ ಇಂಜಿನಿಯರು, ನಾನು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ, ನಾನು ಅನೇಕ ಮುಖಂಡರ ಹತ್ರ ಮಾತಾಡಿದ್ದೀನಿ, ನೀರಾವರಿ ತಜ್ಞರ ಹತ್ರ ಮಾತಾಡಿದ್ದೀನಿ. ಆದರೆ ನಮ್ಮ ಭಾಗದ ಕೆಲವು ನೀರಾವರಿಯ ಕೊರತೆ ಇದೆ, ಅದ್ರ ಜ್ಞಾನದ ಕೊರತೆ ಇದೆ ಅನ್ನೋದ್ರಲ್ಲಿ. ಮತ್ತೆ ನೀರಾವರಿ ಮಾಡ್ಕೊಬೇಕು, ನೀರಾವರಿ ನಾವು ಶಾಶ್ವತ ನೀರಾವರಿ ಮಾಡ್ಕೊಬೇಕು ಅಂತ ನಮ್ಮ ಭಾಗದ ಒಂದು ಕಿಚ್ಚಿಲ್ಲ. ಇದ್ದಂಗೆ ಇದ್ಗೂ ನಮ್ಮ ಬೇಕಾದ್ರೆ 10 ವರ್ಷ ಬಂದು ನಮ್ಮ ಆಕಡೆ ಅಡಿಕೆ ಎಲ್ಲ ಹೋದ್ರು ನಾವು ನೀರಾವರಿಗೆ ಮುಂದಾಗಲ್ಲ. ಮತ್ತೆ ನಮ್ಮ ಭಾಗದಲ್ಲಿ ಗೆದ್ದಿರೋಂಥ ಚುನಾಯಿತ ಪ್ರತಿನಿಧಿಗಳಿದಾರಲ್ಲ ಸ್ನೇಹಿತರೆ, ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರು, ಇವರಲ್ಲಿ ನೀರು ಮಾಜಿ ಆಗಿರ್ಬೋದು, ಈಗ ಇರೋರಾಗಿರ್ಬೋದು, ಮುಂದೆ ಗೆದ್ದಿರೋ ಹಿಂದೆ ಗೆದ್ದಿ ಹೋಗಿರೋರಾಗಿರ್ಬೋದು, ಅವರಲ್ಲಿ ಎಲ್ಲರಲ್ಲೂ ಕೆಲವರಲ್ಲಿ ಇದೆ. ಕೆಲವರು ನಮ್ಮ ಪಕ್ಷಾತೀತ ಹೋರಾಟಕ್ಕೆ ಬಂದರು, ಕೆಲವರು ಎಲ್ಲರಲ್ಲೂ ಅಂತ ಹೇಳಲ್ಲ, ಕೆಲವರಲ್ಲಿ ಇದೆ. ಆದರೆ ತುಂಬಾ ಜನಗಳಲ್ಲಿ ನೀರಾವರಿ ಮಾಡಬೇಕು ಅನ್ನೋದು ಅವ್ರ ಕಳಕಳಿ ಇಲ್ಲ. ಕಳಕಳಿ ಇಲ್ಲದೆ ಇರೋದೇ ಇವತ್ತು ಪ್ರಾಬ್ಲಮ್. ಇವತ್ತು ನೀವು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಒಂದು ಶಕ್ತಿ ಇದೆ, ನೀವು ಗೆಜೆಟ್ ಮೀಟಿಂಗ್ ಅಲ್ಲಿ ಎತ್ತಿ ಶಾಸಕರ ಮೇಲೆ ಒತ್ತಡ ಹೇಳೋಷ್ಟು ಶಕ್ತಿ ಇದೆ. ಆದರೆ ಇವತ್ತು ಯಾವ ತಾಲೂಕ್ ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ನೀರಾವರಿ ತರಬೇಕು, ನಮ್ಮ ಜನಕ್ಕೆಲ್ಲ ನೀರಾವರಿ ಮಾಡ್ಕೊಡ್ಬೇಕು ಅನ್ನೋದು ಇವತ್ತು ಮನವಿಲ್ಲ. ಇನ್ನೊಂದು ಸ್ನೇಹಿತರೆ, ಮೇನ್ ಆಗಿ ನಮ್ಮ ನೀರಾವರಿ ಹೋರಾಟ ಹಾಳ ಕಾರಣನೇ ಈ ಪಟ್ಟಬದ್ಧ ಹಿತಾಸಕ್ತಿಗಳಿರ್ತಾರಲ್ಲ, ಪಕ್ಷದ ಪಟ್ಟಬದ್ಧ ಹಿತಾಸಕ್ತಿಗಳು ಅವರೇ ಕಾರಣ. ಅವರೆಲ್ಲಾ ಪಕ್ಷದಲ್ಲೂ ಇದ್ದಾರೆ, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲಾ ಪಕ್ಷದಲ್ಲೂ ಇರೋಂಥ ಪಟ್ಟಬದ್ಧ ಹಿತಾಸಕ್ತಿಗಳು. ಇವ್ರು ಏನ್ ಮಾಡ್ತಾರೆ ಗೊತ್ತಾ ಸ್ನೇಹಿತರೆ, ಇವತ್ತು ಜೆಡಿಎಸ್ ಕಾಂಗ್ರೆಸ್ ಅಧಿಕಾರ ಇತ್ತು ಅಂತೇಳಿ, ಅವತ್ತು MLA ಇತ್ತು ಅಂದ್ರೆ ಅವತ್ತಿನ ಜನ ಎಲ್ಲರ ಹೊರಟ್ರೆ ಜೆಡಿಎಸ್ ಕಾಂಗ್ರೆಸ್ ಇರೋಂಥ ಯಾವ ಲೀಡರ್ಗಳು ಬರಲ್ಲ ನೀರಾವರಿ ಹೋರಾಟಕ್ಕೆ. ಮತ್ತೆ ಅವ್ರು ಇರೋ ಬರೋಲ್ಲ, ತಲೆ ಕೆಡಿಸಿ ಬರೋದ್ರೆ ಬರಂಗ್ ಮಾಡ್ತಾರೆ. ಅದೇ ಬಿಜೆಪಿ ಸರ್ಕಾರ ಇತ್ತು ಅನ್ಕೊಳ್ಳಿ, ಬಿಜೆಪಿ ಶಾಸಕರಿದ್ರು ಅನ್ಕೊಳ್ಳಿ, ಬಿಜೆಪಿ ಕಾರ್ಯಕರ್ತರುಗಳಿದಾರಲ್ಲ ಅವರು ಈ ಉಳಿದವ್ರಿಗೆ ಯಾರಿಗೂ ಹೋಗ್ಬಿಡಲ್ಲ, ಅವರು ಬರಲ್ಲ, ಅವರು ಮುಂದೆ ಯಾರಿಗೂ ಹೋಗ್ಬಿಡಲ್ಲ. ಅವರು ಅವ್ರುಗಳಿಗೆ ತಲೆ ಕೆಡಿಸಿ ಹಂಗಾಗುತ್ತೆ ಹಿಂಗಾಗುತ್ತೆ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಪ್ರತಿ ಬಾರಿ ವಿಫಲ ಮಾಡ್ತಿದ್ದಾರೆ. ನಾವು 400 ಜನ ಸೇರಿಸ್ಬೇಕು ಅಂತ ಹೊರಟರು, ನಾವೇ ಅಷ್ಟು ಹೋರಾಟ ಮಾಡಿ 105 200 ಜನ ಸೇರಿದೀವಿ. ಆದ್ರೆ ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಯಾವ ರಾಜಕೀಯ ಪಕ್ಷ, ಬಿಜೆಪಿ, ಜೆಡಿಎಸ್, ದಳ, ಯಾವ ಪಕ್ಷನೂ ನಿಮ್ಮನ್ನ ಯಾರು ಸಾಕಕ್ಕಾಗಲ್ಲ.
ನೀವು ಹೋರಾಟ ಮಾಡ್ಕೊಂಡು ತಂದಿರೋ ನೀರು ಅದು ನಿಮ್ಮ ಸಾಕುತ್ತೆ. ಇವತ್ತು ಯಾವುದೇ ಪಕ್ಷದ ಕಾರ್ಯಕರ್ತಿದ್ರಲ್ಲ, ಅವರು ಇವತ್ತೇನೋ ಹೋಗಿ ಅಲ್ಲಿ ಒಂದಿಷ್ಟು ಹಣನ ಗಿಂಚ್ಕೊಂಡು, ಯಾವ್ದೋ ಒಂದು ಕೆಲಸ ಕೆಲಸ ಗಿಂಚ್ಕೊಂಡು ಒಂದಿಷ್ಟು ದಿನ ಸ್ವಲ್ಪ ದಿನಗಳ ಮಾತ್ರ ಇರ್ಬೋದು. ಅವ್ರನ್ನೂ ಕೂಡ ಯಾವ ಪಕ್ಷ ಸಾಕಲ್ಲ. ಆದ್ರೆ ನೀವು ತಂದ್ರೆ ಹೋರಾಟ ಮಾಡ್ಕೊಂಡು ತಂದ್ರೆ ಶಾಶ್ವತ ನೀರಾವರಿ ಮಾಡ್ಕೊಂಡ್ರೆ, ಇವತ್ತು ಮದಗದ ಕೆರೆ ಜನ, ಐನ್ ಕೆರೆ ಜನಗಳ ತರ ನಾವು ಶಾಶ್ವತ ನೀರಾವರಿ ಆದ್ರೆ ನಾಳೆ ಅದು ನಿಮ್ಮನ್ನು ಸಾಕುತ್ತೆ, ನಿಮ್ಮ ಫ್ಯಾಮಿಲಿ ಸಾಕುತ್ತೆ, ನಿಮ್ಮ ಮಕ್ಕಳನ್ನು ಸಾಕುತ್ತೆ. ಆ ನೀರು ನಿಮ್ಮ ಇಡೀ ಫ್ಯಾಮಿಲಿನ, ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಆ ಹೋರಾಟ ಮಾಡಿ ತಂದ್ರೆ ನೀರು ಸಾಕುತ್ತೆ. ಆದ್ರಿಂದ ಸ್ನೇಹಿತರೆ, ಯಾವತ್ತು ಹೋರಾಟಕ್ಕೆ ನಾವು ಒಂದು ಪಕ್ಷಾತೀತ ಹೋರಾಟ ಮಾಡಕ್ ಹೊರಟಾಗ ಯಾವ ದಯಮಾಡಿ ಈ ಪಕ್ಷದ ಜನಗಳ ಮಾತು ಕೇಳಬೇಡಿ. ಯಾಕಂದ್ರೆ ಅವರು ಎಲೆಕ್ಷನ್ ಟೈಮಲ್ಲಿ ಅಷ್ಟೇ, ಇವತ್ತು ಗೆದ್ದರೆ ಶಾಸಕ ನಾಳೆ ಗೆಲ್ಲಲ್ಲ. ಅವ್ರ ಆಮೇಲೆ ಯಾರೋ ಹೇಳಿದಾರೆ ಏನೋ ಮಾಡಿದಾರೆ ಅಂತ ಯಾರು ನೀರು ಕೊಡಲ್ಲ ಸ್ನೇಹಿತರೆ. ಅದು ಪ್ರಾಕ್ಟಿಕಲಿ ಆಗಲ್ಲ. ನೀರಾವರಿ ತರೋದು ಭಾರಿ ಕಷ್ಟ ಇದೆ. ನಿಮಗೆಲ್ಲ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ, ಇವತ್ತು ಹೋರಾಟದಿಂದಲೇ ಜಗತ್ತಲ್ಲಿ ಎಲ್ಲ ಆಗಿರೋದು. ನಾವು ಸ್ವತಂತ್ರ ತಗೊಂಡಿದ್ದೇ ಹೋರಾಟದಿಂದ. ನಮಗೆ 1.45 TMC ನೀರು ಅಲೋಕೇಶನ್ ಆಗಿತ್ತು, 30 ವರ್ಷ ಹೋರಾಟ ಮಾಡಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಅಷ್ಟೊಂದು ಅವಶ್ಯಕತೆ ಇಲ್ಲ. ನಾವು ಪ್ರಬಲವಾದ ಹೋರಾಟಗಳು ಮಾಡಿದ್ರೆ ನಮಗೆ ಬೇಗ ನೀರು ಸಿಗುತ್ತೆ. ಮತ್ತೆ ಸ್ನೇಹಿತರೆ, ನಮಗೆ ಇವತ್ತು ರೈತರ ಹೋರಾಟ ಶಕ್ತಿ ಏನು ಅಂದ್ರೆ, ಮೊನ್ನೆ ಮೊನ್ನೆನೆ ನಮ್ಮ ಕೃಷಿ ಕಾಯ್ದೆ ವಾಪಸ್ ಪಡೆದ್ರಲ್ಲ, ಅದೇ ನಿಮ್ಗೊಂದು ಉದಾಹರಣೆ. ಯಾರು ಕೂಡ ರೈತರ ಹೋರಾಟದ ಮುಂದೆ ಯಾರು ದೊಡ್ಡವರಲ್ಲ ಸ್ನೇಹಿತರೆ. ಹಂಗಾಗಿ ದಯಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಸಹಕರಿಸಿ, ನಮ್ಮ ಮೇಲೆ ನಂಬಿಕೆ ಇಡಿ, ನಮ್ಮ ಹೋರಾಟದ ಮೇಲೆ ನಂಬಿಕೆ ಇಡಿ. ಬನ್ನಿ ಬನ್ನಿ, ಶಾಶ್ವತ ನೀರಾವರಿ ನಮ್ಮ ಭಾಗಕ್ಕೆ ನೀರು ತರೋಣ. ಇದನ್ನ ತರೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಹೋರಾಟ ಯಾವತ್ತು ಪಕ್ಷಾತೀತವಾದಂಥ ಒಂದು ಜನಪರ ಕಾಳಜಿ ಹೋರಾಟ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಇಲ್ಲೇ ನಮ್ಮ ಹೇಮಗಿರಿ ತಾಲೂಕಲ್ಲಿ ಸ್ಥಳದಲ್ಲಿ ಇದ್ದೀನಿ. ನಮ್ಮ ಹೇಮಗಿರಿ ಸ್ವಾಮಿ ಮಲ್ಲಿಕಾರ್ಜುನ, ನಮ್ಮ ಹೇಮಗಿರಿ ಮಲ್ಲಿಕಾರ್ಜುನ ಸ್ವಾಮಿ ನಮಗೆಲ್ಲರಿಗೂ ಶಕ್ತಿ ಕೊಡಲಿ, ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋ ಮನೋಭಾವ ಕೊಡಲಿ. ನನಗೂ ನನ್ನ ಸ್ನೇಹಿತರಿಗೂ ಮತ್ತು ನಮ್ಮ ಎಲ್ಲ ಹೋರಾಟಗಾರರಿಗೂ ಆ ಹೋರಾಟದ ಮನೋಭಾವ ತುಂಬಿ ನಾವು ಅದರಿಂದ ಹೋರಾಟ ಮಾಡ್ಕೊಂಡು ಮನವಿ ಮಾಡ್ಕೊಂಡು ಯಾವ ರೀತಿನಾರ ಒಂದು 50% ಪ್ರತಿ ವರ್ಷ ವಿಷ್ಣು ಸಮುದ್ರ ತುಂಬಿಸ್ಕೊಂಡು ಮಾಡ್ಕೊಳ್ಳೋಣ. ಅದರಿಂದ ನಾವೆಲ್ಲ ನೀರಾವರಿ ಆಗ್ತೀವಿ. ನಮ್ಮ ಸಣ್ಣ ಪುಟ್ಟ ಕೆರೆಗೆ ನೀರು ಕೊಡೋದ್ರಿಂದ ಅಕ್ಕಪಕ್ಕದವ್ರು ಆಗ್ತಾರೆ ಅಷ್ಟೇ, ಯಾರು ಆಗೋದಿಲ್ಲ. ಇದನ್ನ ಹೇಳ್ತಾ ಸ್ನೇಹಿತರೆ, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಮುಂದಿನ ದಿನಗಳಲ್ಲಿ ನಮಗೆ ಶಕ್ತಿ ಕೊಡಲಿ, ನನಗೂ ಶಕ್ತಿ ಕೊಡಲಿ, ಹೋರಾಟ ಮಾಡೋ ಶಕ್ತಿ ಕೊಡಲಿ, ನಿಮ್ಗೆಲ್ಲರಿಗೂ ನೀರು ತರೋ ಶಕ್ತಿ ಕೊಡಲಿ, ನಮ್ಮ ಜೊತೆ ಇರೋಂಥ ಎಲ್ಲ ಕಾರ್ಯಕರ್ತರು ನೀರಾವರಿ ಹೋರಾಟಗಾರ ಶಕ್ತಿ ಕೊಡಲಿ ಅಂತ ಹೇಳ್ತಾ ಈ ಮುಂದಿನ ದಿನಗಳಲ್ಲಿ ಇದಕ್ಕೆ ನೀರು ತಂದು ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿ ಪಾದದಲ್ಲಿ ಸದಾ ನೀರಿರಂಗೆ ಮಾಡೋಣ. ಮಾಡಿದ್ರೆ ನಾವು ಕೂಡ ನಮ್ಮ ಬೋರ್ಗಳು ಓಡ್ತವೆ, ನಾವು ಸ್ವಾಮಿ ತಣ್ಣಗಿರ್ತಾನೆ, ನಾವು ತಣ್ಣಗಿರ್ತೀವಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನಮಗೆ ಹೋರಾಟ ಸಹಕಾರ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ನಾವು ಒಂದೆರಡು ಮಾತುಗಳನ್ನು ಹೇಳಿ ನಾನು ನಿಮ್ಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.